ಖಾಸಗಿ ಜಮೀನಿನಿಂದ ಪಿಡಬ್ಲ್ಯೂಡಿ ರಸ್ತೆಗೆ ಬರುತ್ತಿರುವ ವಿಲೇವಾರಿ, ರೈತರಿಗೆ ಸಿಗುತ್ತಿಲ್ಲ ನ್ಯಾಯ. ಬರಗಾಲ ಬಂದು ಮಳೆ ಇಲ್ಲದೆ ರೈತರು ಬೆಳೆದ ಬೆಳೆ ಆಗದೆ ಕಂಗಾಲಾಗಿದ್ದಾರೆ. ಆದರೆ ಇಲ್ಲೊಬ್ಬ ಕೋಳಿ ಫಾರಂ ಮಾಲೀಕ ಕೋಳಿಯ ವಿಲೇವಾರಿಯನ್ನ ರಸ್ತೆ ಮತ್ತು ಜಮೀನಿನಲ್ಲಿ ಬಿಟ್ಟಿರುವ ಘಟನೆ ಬೆಳಕಿಗೆ ಬಂದಿದೆ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಗುಡಿಬಂಡೆ ತಾಲೂಕಿನ ಉಳ್ಳೋಡು ಗ್ರಾಮ ಪಂಚಾಯಿತಿಯ ಕರಗಂತಮನಹಳ್ಳಿ ಬಳಿ ಕೋಳಿ ಫಾರಂ ಮಾಲೀಕ ವಿಲೇವಾರಿಯನ್ನ ಜಮೀನಿಗೆ ಬಿಟ್ಟು ಮಂದಹಾಸ ಮೆರೆದಿದ್ದಾನೆ. ರೈತರು ಬರಗಾಲದ ಸಂಕಷ್ಟದಲ್ಲಿ ಇರುವಾಗ ವ್ಯಾಪಾರಸ್ಥರಿಗೆ ರೈತರನ್ನ ನೋಡಿದ್ರೆ ಆಟ ಆಡಿದಾಗೆ ಆಗಿದೆ. ಇನ್ನು ಕೋಳಿ ಫಾರಂ ಮಾಲೀಕನಿಗೆ ಸಾಕಷ್ಟು ಬಾರಿ ದೂರು ಕೊಟ್ಟರೂ ಸಹ ರೈತರನ್ನ ಕ್ಯಾರೆ ಅನ್ನುತ್ತಿಲ್ಲ. ಕೋಳಿ ಫಾರಂ ಮಾಲೀಕನ ಮೇಲೆ ಗ್ರಾಮ ಪಂಚಾಯಿತಿಯ ಪಿಡಿಒ ಬಳಿ ದೂರು ಹೇಳಿದರೂ ಸಹ ಯಾವುದೇ ಅನುಕೂಲವಾಗ್ತಾ ಇಲ್ಲ. ರೈತರಿಗೆ ಯಾವುದೇ ವಿಷಯವಾಗಲಿ ನ್ಯಾಯ ಸಿಗುತ್ತಿಲ್ಲ. ಆದರೆ ರೈತರು ನಮ್ಮ ದೇಶದ ದೊಡ್ಡ ಶಕ್ತಿ.
ಅಲ್ಲಮ್ಮ, ಮೂಗು ಮುಚ್ಕೊಂಡು ಹೋಗಕ್ ಆಗಲ್ವಾ? ರೂಢಿ ಆಗ್ಬಿಟ್ಟಿದ್ಯಾ? చెప్తురా మీరు? చెప్తురా లేదు వాళ్ళకి? ఏం చెప్తువే?
ఇట్లా వాసన వస్తుంది, పోయే వాళ్ళంతా తిట్టుకొని పోయేది గాడిల్లో.
చెప్తే ఏమంటారు?
ఏమంటారు? అక్కడ పెట్టుకోకూడదనా?
ఆ.
ఇది పోయేది గాడి, వచ్చేది గాడి, ఇట్లా ఇడిచినారు. వాసన ఉండేకైతుందా? మేము పంటలు పెడతాం, మేము ఎట్లా కూడులు తినేది తావా?
అయ్యో.
చెప్తే వినేదే లేదన్నా వాళ్ళు.
ఉమ్.